ಹಲೋ ಸ್ನೇಹಿತರೆ, Hanvika cooking ಚಾನಲ್ಗೆ ಸ್ವಾಗತ. ನಾವಿವತ್ತು ರುಚಿಯಾದ ಮತ್ತು ಆರೋಗ್ಯವಾದ Hagalakayi bajji ಮಾಡಿಕೊಡ್ತಾ ಇದ್ದೀವಿ. ಮಾಡುವ ವಿಧಾನ: ಒಂದು ಪಾತ್ರೆಗೆ ಒಂದು ಬೌಲು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. 2 ಸ್ಪೂನು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ. 1 ಸ್ಪೂನ್ ಅರಿಶಿನ ಪುಡಿ, ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ನಿಮ್ಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಉಪ್ಪು ಹಾಕಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ರುಚಿಗೆ ನಿಮಗೆ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಏನು ಬೇಡ. ಒಂದು ಗ್ಲಾಸ್ ನೀರು ಎತ್ಕೊಂಡು ಅದಕ್ಕೆ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಅದಕ್ಕಿದ್ರೆ ಸಾಕು. ಸ್ವಲ್ಪ ಓಮ್ ಕಾಳು ಹಾಕ್ಕೊಳ್ಳಿ. ಇದು ಗ್ಯಾಸ್ಟ್ರಿಕ್ಕಿಗೂ ತುಂಬ ಒಳ್ಳೆಯದು, ರುಚಿಯಾಗೂ ಇರುತ್ತೆ. ಬನ್ನಿ, ಇಲ್ಲಿ ಎಣ್ಣೆ ಕಾದಿದೆ, ಬಜ್ಜಿ ಹಾಕೋಣ. ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕು. ಒಳಗಡೆ ಬ್ರೌನ್ ಕಲರ್ ಬಂದರೆ ಒಳಗಡೆ ಬೆಂದಿರುತ್ತೆ ಅಂತ. ಹಾಗಲಕಾಯಿ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಮಕ್ಳಿಗೆ ಹಂಗೆ ಕೊಟ್ಟರೆ ತಿನ್ನಲ್ಲ, ಕಹಿ ಅಂತಾರೆ. ಈ ಥರ ಮಾಡಿಕೊಟ್ರೆ ಚೆನ್ನಾಗೂ ಇರುತ್ತೆ, ಅವ್ರಿಗೆ ರುಚಿಯಾಗೂ ತಿಂತಾರೆ. ಈಗ ಬೆಂದಿದೆ ಇದು. ಹಿಂಗೆ ಬ್ರೌನ್ ಕಲರ್ ಆಗಿದೆ ಅಂತಂದರೆ ಬೆಂದಿದೆ ಅಂತ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. Hagalakayi bajji ಸವಿಯಲು ರೆಡಿ.
ತುಂಬ.